ಹೇಳಲ್ಲ ಸರ್, ಆದರೂ ಕೇಳ್ತೀವಿ, ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ ವಿಚಾರವೇನಾದರೂ ಇದೆಯಾ?
ಖಂಡಿತವಾಗ್ಲೂ ಇಲ್ಲ. ಹೆಣ್ಮಕ್ಳು ಕಳ್ಸಾಗಾಣಿಕೆ ಅಂತೂ ಅಲ್ಲ. ಇಲ್ಲ, ಒಂದು ಹೆಣ್ಮ ಎಲ್ಲಮ್ಮ ಹೆಣ್ಮಕ್ಳು ಕಳ್ಸಾಗಾಣಿಕೆ ಯಾವುದೂ ಇಲ್ಲ, ಯಾವುದು ಅಷ್ಟೇ ಅಷ್ಟೇ ಅಷ್ಟೇ.
ತುಂಬ ಹಳೆಯ ವೈರಸ್ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟೇ, ಹಳೇ ವೈರಸ್ಸು.
ಈಗ ಏನಾಗುತ್ತೆ, ಈಗ ಈಗ ರೂಪಾಂತರಗೊಳ್ತಾ ಇದೆಯಲ್ಲ, ಆ ಥರದ್ದು ಕೆಲವು ಕೆಲವು ವೈರಸ್ಗಳನ್ನ ಗೊತ್ತಿಲ್ಲ, ಬಹುಶಃ ವ್ಯವಸ್ಥೆ ಸರಿ ಮಾಡ್ತಾ ಇಲ್ವೇನೋ, ಆದರೆ ಅದು ಬೇರೆ ಬೇರೆ ರೂಪಾಂತರ ತಗೋತಾನೇ ಇದೆ. ನೀನು ಅಲ್ಲಿ ಹಿಡಿದ್ರೆ ನಾನು ಇಲ್ಲಿ ಇಡ್ತೀನಿ, ಇಲ್ಲಿ ಹಿಡಿದ್ರೆ ನಾನು ಇಲ್ಲಿ ಇಡ್ತೀನಿ, ಅದು ಒಂದು ತಗೋತಾ ಇದೆ. ಅದರಲ್ಲಿ ಇವತ್ತು ಆಲ್ಮೋಸ್ಟ್ ಅದನ್ನು ನಿಮಗೆಲ್ಲ ಜನರಲಿ ಗೊತ್ತಿರುತ್ತೆ, ಅದು ನಾನೇನು ಮಾಡ್ತೀನಿ ಒಂಚೂರು ಡೀಟೇಲಾಗಿ ಹೇಳೋದೇ ಹೇಳ್ತೀನಿ ಅಷ್ಟೇ ಸಿನಿಮಾ ಅಂದಾಗ. ಅದನ್ನೇನ ಮಕ್ಕಳು ಅದರ ಇದಕ್ಕೆ ಬಿದ್ದರೆ ಒಂದು ಮೂವತ್ತು ವರ್ಷದ ಮೇಲೂ ಕೂಡ ಬದುಕಲ್ಲ ಯಾರೂ. ನಾನು ಸಿನಿಮಾ, ನನ್ನ ಸ್ಥಾನ ಎಲ್ಲವನ್ನೂ ಬಿಟ್ಟು ನಿಮ್ಮೆಲ್ಲ ಮಾಧ್ಯಮದ ಮುಂದೆ ಎಲ್ಲ ಮನೆಯಲ್ಲಿರುವಂಥ ಪೇರೆಂಟ್ಸ್ಗಳಿಗೆ ನಿಮ್ಮ ಮಕ್ಕಳನ್ನು ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ. ಈ ಸಿನಿಮಾ ಉದ್ದೇಶ ಅದೇನೆ, ಇನ್ನೇನು ಇಲ್ಲ. ಬೇರೆ ಏನೋ ಪ್ರಶ್ನೆ ಇದೆ ಕೇಳಿ, ಇಷ್ಟೇ ನಾವು ಮಾತಾಡೋದು.
ಸಲಗಾಗೂ ಭೀಮಾಗೂ ಯಾವುದೇ ತರ ಕಂಪೇರ್ ಮಾಡೋ ಹಾಗೆ ಇಲ್ಲ.
ಯಾವುದೇ ಥರದ ಕಂಪ್ಯಾರಿಸನ್ ಇಲ್ಲ. ಸಲಗ is again ಒಬ್ಬ ಇನ್ನೋಸೆಂಟ್ಗೆ ಅಂಡರ್ವರ್ಲ್ಡ್ಗೆ ಎಳ್ಕೊಂಡೋದ್ರೆ ಇನ್ನೋಸೆಂಟ್ ಏನಾಗ್ತಾನೆ ಅಂತ ಇದರಲ್ಲಿ ಅದಿಲ್ಲ. Bheema ಬೇರೆ, Bheema ಭೀಮಾಲಿ ರೌಡಿ ಸಮಾನದ ಯಾವುದೂ ಇಲ್ಲ.
ನೈಟ್ ಎಫೆಕ್ಟಲ್ಲಿ ಎಷ್ಟು ಶೂಟಿಂಗ್ ಆಗಿದೆ ಸರ್ ಸಿನಿಮಾದಲ್ಲಿ?
ನಿಮ್ಗೆ ಆಲ್ಮೋಸ್ಟ್ ತುಂಬ ತುಂಬ ಇರುತ್ತೆ. ನಿಮಗೆ ನಿಮಗೆ ಹೆಂಗೆ ಹೇಳಿ ನಾನು, ಆ ವಿಜುವಲ್ಸ್ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಪ್ರತಿಯೊಂದಕ್ಕೂ ಒಂದು ತದ್ವಿರುದ್ಧವಾಗೇ ಹೋಗಿರ್ತೀವಿ. ನಾನು ನಾನು ರಿಯಲ್ಲಾಗಿ ನೋಡಿದಂಥ ಲೋಕ, ನಾನು ರಿಯಲ್ಲಾಗಿ ಇಂಟರ್ವ್ಯೂ ಮಾಡಿದಂಥ ಹೆಣ್ಮಕ್ಳು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ನಾನು ರಿಯಲ್ಲಾಗಿ ನೋಡಿದಂಥ ಗಂಡು ಮಕ್ಕಳು ಅವ್ರ ಹೆಸರನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ನನಗೆ ಬ ಬರೆದಾಗ ಅನ್ನಿಸ್ತು, ಇದು ಮಾಡಿದ್ರೆ ಒಂದು ಗೊತ್ತಿಲ್ಲ, ಒಂದು ಒಂದು ಸಂದೇಶ ಕೊಡ್ಬೋದೇನೋ ನಾನು ಅಂತ.
ಇವತ್ತು ಕೊನೆ ದಿನ ಶೂಟಿಂಗ್.
ಅದು ರಿಯಲ್ ಆಗಿ ಬೆಂಗಳೂರಲ್ಲೇ ನಡೆದಿರೋದಾ?
ಇವಾಗಲೂ ನಡೀತಾ ಇದೆ, ಬೆಂಗಳೂರಲ್ಲೇ ನಡೆದಿದೆ ಸರ್. ಅದು ಅದೆಲ್ಲೂ ಬೇರೆ ಬೇರೆ ಕಡೆ ಹೋಗ್ದಾರಾಗ ನಾವೇ ತಡಿಬೇಕಷ್ಟೇ ಈಗ. ಸರ್ ಇಲ್ಲಿದೆ, ನಾವು ಶಕ್ತಿವಂತರು ಬೆಂಗಳೂರಲ್ಲಿರೋರು, ಇನ್ನೆಲ್ಲೋ ತಾಲೂಕಿಗೋ ಹೋಬ್ಳಿಗೋ ಹೋದರೆ ಇನ್ಯಾರೋ ಪಾಪ ರೈತರ ಮಕ್ಕಳು, ಇನ್ನೊಬ್ಬರು ಮತ್ತೊಬ್ಬರು, ಯಾರಿಗೂ ಏನೂ ಆಗೋದು ಬೇಡ. ಒಂಚೂರು ನಾವು ಹುಷಾರಾಗಿರೋಣ. ನಾವು ನಾವು ನಾವೆಲ್ಲ ಸೇರಿ, ನೀವೆಲ್ಲ ಸೇರಿ ಒಂದು ಸಾಥ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಮುಟ್ಟಬೇಕೋ ಅವ್ರಿಗೆ ಮುಟ್ಟುತ್ತೆ ವಿಷಯ, ತೌಸಂಡ್ ಪರ್ಸೆಂಟ್ ಮುಟ್ಟುತ್ತೆ. ಅದು ನಿಮ್ಗೆ ಅವತ್ತು ಅರ್ಥ ಆಗುತ್ತೆ.
ಓಕೆ.
ಏನಾರ ಮಾತಾಡೋದಿದೆಯಾ, ಕೇಳೋದಿದೆಯಾ?